ರೀ, ಇವತ್ತಂತೂ ನನಗೆ ಎಷ್ಟು ಖುಷಿ ಆಗ್ತೈತೆ ಗೊತ್ತೇನ್ರಿ? ಇವತ್ತು ನಮ್ಮ ಗಂಗಾ ಬತ್ತಾವಳ ಮನೆಗೆ. ಇವಾಗ ಈಟೋಟಾಗಿ ನಡೀತಾಳಂತೆ. ಇನ್ಮೇಲೆ ಮನೆಗೆ ಹೋಗ್ಬೋದು ಅಂತ ಹೇಳ್ಯಾರಂತೆ. ಅವ್ರು ಕೊಟ್ಟಿರೋ ಮೆಡಿಸಿನ್ ತಗೊಂಡು ದಿನ ಹಂಗೆ ಅವ್ರು ಹೇಳಿರೋ ಎಕ್ಸಸೈಸು ಅವೆಲ್ಲ ಮಾಡ್ತಾ ಇದ್ರೆ ಇನ್ನು ಚೆನ್ನಾಗಿ ನಡೀತಾಳೆ ಅಂತ ಹೇಳ್ಯಾರಂತೆ. ಇವಾಗ ಆದಷ್ಟು ಎಲ್ಲನ ಆರಾಮಾಗಿ ನಡೆಯೋದು ಕಲ್ತ್ಕೊಂಡಾಳಂತೆ. ಏನಂದರೆ ಜೋರಾಗೆ ಯಾತನ ಎತ್ತಿ ಕೆಲಸ ಮಾಡೋದು, ಜೋರಾಗಿ ಓಡೋಗೋದು ಅಂಥವೆಲ್ಲ ಮಾಡಕ್ಕೆ ಬರಲ್ಲಂತೆ. ನಿಧಾನಕ್ಕೆ ಓಡಾಡ್ತಾಳಂತೆ ಕಣ್ರಿ. ಅದಕ್ಕೆ ಕರ್ಕೊಂಬತ್ತಾವನಂತೆ.
ಹ್ಞೂ ಕಣೆ, ನನಗಂತೂ ಎಷ್ಟು ಖುಷಿ ಆಗ್ತೈತೆ ಅಂದರೆ ಅಷ್ಟು ಖುಷಿ ಆಗ್ತೈತೆ. ಒಂದು ಕಡೆ ನಮ್ಮ ಸೌಮ್ಯ ಹುಷಾರಾಗಿ ಇವಾಗ ಆರಾಮಾಗವಳೆ, ಅದೇ ಇದ್ರಾಗೆ ನಮ್ಮ ಗಂಗುಗೆ ಹಿಂಗೆ ಆಯ್ತಲ್ಲ ಅಂತ ಬೇಜಾರಾಗಿತ್ತು. ಇವಾಗ ನಮ್ಮ ಗಂಗನೂ ಹುಷಾರಾಗಿ ಮನೆಗೆ ಬರ್ತೈತಲ್ಲ, ನನಗೆ ಅಷ್ಟೇ ಖುಷಿ ಆಗ್ತೈತೆ ಕಣೆ.
ಅಜ್ಜಿ, ನಮ್ಮಮ್ಮ ಬರ್ತಾರ ಅಜ್ಜಿ?
ಕಣೋ ಪಾರ್ಥು, ನಿಮ್ಮ ಅಮ್ಮ ಅವರು ಬರ್ತಾವ್ರೆ.
ಹೌದಾ, ಯಾವಾಗ ಬರ್ತಾರ ಅಜ್ಜಿ? ನಾನ್ ನಿನ್ನೆ ಫೋನಾಗ ಮಾತಾಡ್ದಾಗ ಅಮ್ಮ ಏನು ಹೇಳಲೇ ಇಲ್ಲ. ನಿನಗೆ ಏನು ಹೇಳೋದು, ಒಂದೇ ಸರಿ ಕಣ್ಣವ್ರಿಗೆ ಬರೋಣ ಅಂತ ಇದ್ರಂತಪ್ಪ. ಅದಕ್ಕೇನೆ ಬತ್ತಾವ್ರೆ. ಇನ್ನೊಂದು 4-5 ಗಂಟೆ ಕಾರಾಗ ಬತ್ತಾವ್ರೆ. ದೂರ ಅಲ್ಲ ಇಲ್ಲಿಂದ ಅಲ್ಲಿಗೆ, ಅದಕ್ಕೇನೆ ಇನ್ನೊಂದು 4-5 ಗಂಟೆ ಒಳಗೆ ಇಲ್ಲೇ ಇರ್ತಾರೆ ನಿಮ್ಮಮ್ಮ. ಏ, ನಮ್ಮಮ್ಮ ಅಪ್ಪ ಬರ್ತಾರೆ, ನಮ್ಮಮ್ಮ ಅಪ್ಪ ಬರ್ತಾರೆ. ಏಟ್ ಖುಷಿ ನೋಡು, ಅಮ್ಮ ಅಪ್ಪ ಬರ್ತಾರೆ ಅಂತ. ಹ್ಞೂ ಅಜ್ಜಿ, ನಮ್ಮ ಅಪ್ಪ ಅಮ್ಮ ನೋಡಿ ಎಷ್ಟೊಂದ್ ದಿನ ಆಗೈತೆ ಗೊತ್ತಾ?
ಹಾ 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 ಹಾ, ಎಷ್ಟು ದಿನ ಆಗೈತ ಪಾರ್ಥು?
ಅದು ನಮ್ಮ ಅಂಗನವಾಡಿಗೆ ನಂಗೆ 1 2 ಹೇಳ್ಕೊಟ್ಟಾರ ಗೊತ್ತಾ? ಎಷ್ಟು ದಿನ ಅಂದ್ರೆ 1, 2, 3, 5, 7, 8, 10, 11, 12. <laughs> ಲೇ, ಮದ್ ಮಧ್ಯದಾಗೆ ಸಂಖ್ಯೆಗಳನ್ನ ಎಗರಿಸ್ತಿದೀಯಲ್ಲ. ಹೌದಾ, ನನ್ಗೆ ಹೆಂಗ್ ಗೊತ್ತು? ಹೇಳ್ಕೊಟ್ಟಂಗೆ ಹೇಳ್ತಿದ್ದೀನಲ್ಲ ಅಜ್ಜಿ.
ಏನಪ್ಪ, ಮದ್ ಮಧ್ಯದಗಳ ಸಂಖ್ಯೆ ಎಗರಿಸಿ ಹೇಳ್ದೆ ಅಂತೀಯ.
ಮತ್ತೆ ಅಮ್ಮ ಅವ್ರು ಹೋಗಿ ಎಷ್ಟು ದಿನ ಆಯ್ತು? 15 ದಿನ ಆತಾ ಅಜ್ಜಿ? 15 ದಿನ ಅಲ್ಲ ಕಣೋ, ನಿಮ್ಮಮ್ಮ ಯಾರು ಹೋಗಿ 3 ತಿಂಗಳಾಗೈತೆ. 3 ತಿಂಗಳ? 3 ತಿಂಗಳಂದ್ರೆ ಎಷ್ಟು ದಿನ? ಒಂದು ತಿಂಗಳಿಗೆ ಎಷ್ಟು ದಿನ? ನಿಮ್ಮ ಅಂಗನವಾಡಿಗೆ ಹೇಳ್ಕೊಟ್ಟಿಲ್ವಾ? ಇನ್ನೂ ಇಲ್ಲ ಅಜ್ಜಿ, ಬರೀ 1 2 A B C D I E 1 2 3 4 ಇವೇ ಹೇಳ್ಕೊಡ್ತಿರೋದು ನಮ್ಮ ಚೂಲಾಗೆ.
ಪಾಪ, ಇನ್ನು ಈಗಿನ್ನು ಅಂಗನವಾಡಿಗೆ ಹೋಗಿ ಒಂದು 2-3 ತಿಂಗಳು ಹೋಯೇನೆ, ಅವಾಗೇನೆ ಎಲ್ಲ ಹೇಳು ಅಂದರೆ ಹೆಂಗೆ ಹೇಳ್ತಾನೆ ಅವನು? ಅಂಗನವಾಡಿಗೆ ಆಟ ಆಡಿಸ್ತಾರೆ, ಇವು ಯಾವ್ದಾರ ಪದ್ಯಗಳು ಹೇಳ್ಕೊಡ್ತಾರೆ, ಅದೆಲ್ಲ ಮಾಡಿ ಪಾಪ ಅಷ್ಟಾದರೂ ಕಲ್ತ್ಕೊಂಡಾನೆ ಅವನು. ಹೇಳ್ತಾನಲ್ಲ 1 2 ಎಲ್ಲ ಒಂದೊಂದು ತಪ್ಪಾಗ್ತವೆ. ಏನು ಸ್ಕೂಲ್ಗೂ ಅಂಗನವಾಡಿಗೆ ಹೋದ ತಕ್ಷಣ ಎಲ್ಲ ಹಂಗೆ ಪಟ ಪಟ ಹೇಳ್ಬಿಡ್ಬೇಕೇನೋ.
ನನಗೆ ಅಂಗನವಾಡಿಗೆ ಹೇಳ್ಕೊಡೋ ಪದ್ಯ ಎಲ್ಲ ಬರ್ತವೆ ಹೇಳ್ತಾತ. ರೈಮ್ಸು, ಕನ್ನಡ ರೈಮ್ಸನ್ನು ಹೇಳ್ಕೊಟ್ಟಾರೆ, ಇಂಗ್ಲೀಷುನು ಟೂ ರೈಮ್ಸ್ ಬರ್ತಾವ ನನಗೆ ಗೊತ್ತಾ? ಓ, ಯಾವ ಬರ್ತಾವಪ್ಪ? ನಮ್ಗೆ ಮಾತ್ರ ಒಂದೇ ಜನ ಹೇಳಿಲ್ಲ. Twinkle twinkle little star, how I wonder what you are, up above the world so high, like a diamond in the sky. Twinkle twinkle little star, how I wonder what you are.
ಒಬ್ಬ ಎಂಥ ಚೆನ್ನಾಗಿ ಹೇಳ್ತಾನಪ್ಪ ನಮ್ಮ ಪಾರ್ಥು. ನೋಡೆ, ಯಾತು ಬರೋಲ್ಲ ಅಂದೆ, ನೋಡು ಹೆಂಗೆ ಹೇಳ್ತೈತೆ. ಪಾಪ ಅಷ್ಟಾದರೂ ಹೇಳ್ತಾನೆ. ಒಂದು ಎರಡು ಇನ್ನೂ ಅಷ್ಟೊಂದು ಹೇಳ್ಕೊಟ್ಟಿರೋಕ್ಕಿಲ್ಲ ಅವನಿಗೆ. 3 ತಿಂಗಳು ಅಂದರೆ ಹೆಂಗಿಂದ ಹೇಳ್ತಾನೆ ಪಾಪ. ಒಂದು ತಿಂಗಳಲ್ಲಿ 30 ದಿನ ಇರ್ತವೆ.
ಹೌದಾ? ಅಷ್ಟೊಂದ್ ದಿನ ಇರ್ತಾವ ಒಂದ್ ತಿಂಗಳಿಗೆ? ಹ್ಞೂನಪ್ಪು, ಒಂದ್ ತಿಂಗಳಿಗೆ 30 ದಿನ ಇರ್ತಾವ ಗೊತ್ತಾ? ಅದಕ್ಕೆ ನಾವು ಕನ್ನಡದಾಗೆ ತಿಂಗಳು ಅಂತೀವಿ, ಮಾಸ ಅಂತಾನು ಕರೀತಾರೆ. ನಿಮಗೆ ನಿಮ್ಮ ಚಿಚ್ಚೋರ್ದಾಗೆ ಚೈತ್ರ ವೈಶಾಖ ಅವೆಲ್ಲ ಹೇಳ್ಕೊಟ್ಟಿಲ್ಲ? ಅಜಯ್, ನೀನ್ ಹೇಳೋ ಮಾಸ ತಿಂಗಳು ಅದೆಲ್ಲ ನನಗೆ ಗೊತ್ತಿಲ್ಲ. ಒಟ್ಟು ನಮ್ಮ ಚಿಚ್ಚರ್ದಾಗೆ ಚೈತ್ರ ವೈಶಾಖ ಜ್ಯೇಷ್ಠನು ಹೇಳ್ಕೊಟ್ಟಾರೆ, ಸಂಡೆ ಮಂಡೆನೂ ಹೇಳ್ಕೊಡ್ತಾರೆ, ಮತ್ತೆ ಜನವರಿ ಫೆಬ್ರವರಿನೂ ಹೇಳ್ಕೊಟ್ಟಾರೆ.
<laughs> ಎಲ್ಲ ಎರಡೆರಡು ಮೂರು ಮೂರು ಬರ್ತವೆ ಇವನಿಗೆ.
ಸಣ್ಣನಲ್ಲ ತಾತ, ಅಷ್ಟೊಂದೆಲ್ಲ ಬರಲ್ಲ ನನಗೆ. ಫಸ್ಟ್ ಫಸ್ಟ್ ಹೇಳ್ಕೊಡ್ತಾರಲ್ಲ ಅದು 2 3 ಬರ್ತಾವ ಅಷ್ಟೇ. ಹೌದೌದು, ಎಲ್ಲ ಕಲ್ತ್ಕೊಂಡ್ರೆ ಇನ್ನೇನ್ ಬಿಡು. ಈಗಲೇ ಮಾತು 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 ಕಡಿತೀಯ, ಇನ್ನು ಹೊಸ ಕಲ್ತ್ಕೊಂಡ್ರೆ ಇನ್ನೇನು ಅಷ್ಟೇ.
ಹ್ಞೂ, ನಿನ್ಗಿನ್ನೂ ಗೊತ್ತಿಲ್ಲ ಹೇಳಪ್ಪ. ಒಂದು ತಿಂಗ್ಳಾಗ 30 ದಿನ ಇರ್ತಾವಲ್ಲ, ಹಂಗೆ ಅಮ್ಮ ಹೋಗಿ 3 ತಿಂಗಳು ಆಗೈತೆ, ಅಂದರೆ 90 ದಿನ ಆಗೈತೆ.
ಹೌದಾ? 90 ದಿನನಾ? ಅಂದ್ರೆ ಅದು 9 ದಿನನಾ?
ಅದು ಒಂಬತ್ತಲ್ಲ ಕಣಪ್ಪ, ನಿನ್ಗಿನ್ನೂ ಅಷ್ಟು ದೊಡ್ಡವೆಲ್ಲ ಹೇಳ್ಕೊಟ್ಟಿಲ್ಲ ಹೇಳು. ನಿನ್ಗಿನ್ನೂ ಒಂದು ಎರಡು ಹತ್ರವರೆಗೇನೆ ಹೇಳ್ಕೊಟ್ಟಿರೋದು ಅವ್ರು. ಇನ್ನೇನು ನಿನಗೆ 90 100 ಎಲ್ಲ ಹೇಳ್ಕೊಟ್ಟಾರೆ. ಏನು ಅಮ್ಮ ಅಪ್ಪ ಬರ್ತಾರೆ, ಅಷ್ಟು ಖುಷಿ ತಾನೇ?
ಓ, ನಂಗೆ ತುಂಬಾ ಖುಷಿ. ನೋಡಿಲ್ಲಿ, ಅಮ್ಮ ಅಪ್ಪ ಬಂದಾಗ ಚಾಕ್ಲೇಟು ಬಿಸ್ಕೆಟು ಅಂತ ನೀನು ಅವ್ರ ಎದುರಿಗೆ ನಮ್ಮನ್ನು ಕೇಳಬಾರ್ದು. ಅವ್ರು ಇಲ್ದಾಗ ಕೊಡಿಸ್ತೀವಿ. ಅಮ್ಮ ಏನಿಲ್ಲ, ನಾನು ಇಲ್ದಾಗ ಎಲ್ಲ ನನ್ನ ಮಗನಿಗೆ ಚಾಕ್ಲೇಟು ಬಿಸ್ಕೆಟು ಕೊಡಿಸಿ ಎಲ್ಲ ಹಾಳು ಮಾಡಿದ್ರ ಅಂತ ಬೈತಾಳೆ.
ಪುನಪ್ಪು, ಅಮ್ಮನ ಎದುರಿಗೆ ನನಗೆ ಬಿಸ್ಕೆಟ್ ಕೊಡ್ಸ್ತಾತ, ಓರಿಯೋ ಬಿಸ್ಕೆಟ್ ಕೊಡಿಸು, ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡಿಸು, ಐಸ್ ಕ್ರೀಮ್ ಕೊಡಿಸು ಅಂತ ಕೇಳಬೇಡ, ಅಮ್ಮ ಬಂದು ಬೈತಾಳೆ. ಹಾಂ
ಸರಿ ತಾತ, ಅಮ್ಮ ಇಲ್ದಾಗ ಕೇಳ್ತೀನಾ?
ರೀ, ಇವತ್ತು ಅಮ್ಮ ಬರ್ತಾಳಲ್ಲ, ಅಮ್ಮಂತಾಗೆ ಖುಷಿ ಖುಷಿಯಾಗಿ ಮಾತಾಡುವಂತೆ. ಯಾಕೆ ಮಾಡಿದೀಯೇ ಇವತ್ತು ಮಗ ಸೊಸೆ ಬರ್ತಾರಲ್ಲ, ಫೋನ್ ಮಾಡಿ ಹೇಳಿದ್ದೇನು ಬರ್ತಾರೆ ಅಂತ?
ಯಾಕಂಡ್ರಿ ಯಾರಿಗೂ ಏನು ಹೇಳ್ಬೇಡ ಅಂತ ರವಿ ಹೇಳಿದ್ದ. ಈ ಮೊದಲೇ ಅವಳಿಗೆ ಹುಷಾರಿರಲ್ಲ, ಇವಾಗ ಅಷ್ಟೇನೆ ಚೇತರಿಸ್ಕೊಂತಾಳೆ. ಸುಮ್ಮನೆ ಎಲ್ಲಾರನ್ನೂ ಕೂಡಾಕಿ ಅವಳೆ ಸುಮ್ಮನೆ ಏನು ತಲಕ್ ಒಂದೊಂದು ಮಾತಾಡೋದು ಅವೆಲ್ಲ ಯಾಕೆ ಅಂತ ಯಾತು ಬೇಡ ಅಂತ ಹೇಳ್ದ ರವಿ. ನಮಗೇನು ನಾವು ಹುಷಾರಾಗಿ ಬರಬೇಕು ಅಷ್ಟೇನೆ, ಯಾರಿಗೇನು ಹೇಳ್ಬೇಡ, ಬೇಕಾದರೆ ನಾವೇ ಅವ್ರ ಊರಿಗೆ ಆಮೇಲೆ ಹೋಗೋಣ, ಇವಾಗ ಯಾರಿಗೂ ಹೇಳ್ಬೇಡ ಅಂದ. ಅದಕ್ಕೆ ಅವ್ರು ಬರೋ ವಿಚಾರ ಯಾರಿಗೂ ಹೇಳಿಲ್ಲ.
ಸರಿ ಬಿಡು. ಹ್ಞೂ, ಹೆಂಗೋ ಅಮ್ಮನೇ ಹುಷಾರಾಗಿ ಬಂದ್ರೆ ಅಷ್ಟೇ ಸಾಕು. ಯಾರೇನು ಬಂದು ಮಾಡೋದು ಅಲ್ಲೇ ಇತ್ತಾಗ. ಹ್ಞೂ, ನಮ್ಮ ಗಂಗಾ ಒಂದು ಹುಷಾರಾಗಿ ಬಂದರೆ ನಮಗೆ 100 ಆನೆ ಬಲ ಬಂದಂಗೆ. ಮನೆಗಿಲ್ಲ ಅಂದರೆ ಹೆಣ್ಮಕ್ಳು ಹಂಗೇನೆ ಬಿಕೋ ಅಂತೈತೆ.
ಈ ಹುಡುಗ ಇರೋತ್ತಿಗೆ ಹಂಗೆ ಒತ್ತು ಹೋಗೋದು ಗೊತ್ತಾಗ್ಲಿಲ್ಲ.
ನನ್ಗೂ ಅಷ್ಟೇ ತಾತ, ಇವತ್ತು ನಮ್ಮ ಅಮ್ಮ ಅಪ್ಪ ಬರ್ತಾರೆ, ನಾನು ಅವರು ನೋಡ್ತೀನಿ ಅಂತ ಎಷ್ಟು ಖುಷಿ ಆಗ್ತದೆ ಗೊತ್ತಾ? ನನ್ಗಂತೂ ತುಂಬಾ ಖುಷಿ ಆಗ್ತದೆ ತಾತ ಇವತ್ತು. ಅಮ್ಮ ಬಂದಾಗ ತರಲೆ ಎಲ್ಲ ಮಾತಾಡ್ಬೇಡ. ಹ್ಞೂ, ಅಮ್ಮ ಬಂದ್ರೆ ತಾಯಿ ಎಲ್ಲ ಕಲ್ತೆ ಇವೆಲ್ಲ ಮಾತು ಇಷ್ಟೊಂದು ನಾನು ಹೋದ್ಮೇಲೆ ಬಾರಿ ಮಾತಾಡೋದು ಕಲ್ತಿದ್ಯಾ ಅಂತ ಬೈತಾಳೆ. ತರಲೆ ಮಾಡ್ದಂಗೆ ಸೈಲೆಂಟಾಗಿರ್ಬೇಕು. ಸರಿ ಅಜ್ಜಿ, ಆಯ್ತು.
ಸರಿ ಕಣೆ, ಹ್ಞೂ ಯಾತನ ಅಡುಗೆ ಮಾಡು, ಹ್ಞೂ ಯಾತನ ಸಿಹಿ ಮಾಡು, ಇಲ್ಲ ಅಂದ್ರೆ ಹೇಳು, ಹೋಗಿ ತಗೊಬತ್ತೀನಿ ನಾನು.
ಐತ್ ಬಿಡ್ರಿ, ಮನೆಗೆ ಎಲ್ಲ ಐತಿ. ಒಂದಿನ ರಮೇಶ ಬಂದು ಎಲ್ಲ ತಂದು ಕೊಟ್ಟೋಗಿದ್ನಲ್ಲ, ಬೆಲ್ಲ ಬೇಳೆ ಎಲ್ಲನ ಯಾತನ ಹಾಕಿ ಪಾಯಸ ಯಾತನ ಮಾಡ್ತೀನಿ ಹೇಳು.
ಸರಿ, ಯಾತನ ಆತು ಆ ಅಮ್ಮಣಿ ತಿಂಬ ಅಂಥದ್ನ ಮಾಡು. ಒಂದು ಸ್ವಲ್ಪ ಹೊರ ಕೆಲಸ ಐತೆ, ನೋಡ್ಕೊಂಬತ್ತೀನಿ.
ಸರಿ ರೀ, ಆಯ್ತು. ಅಜ್ಜಿ ಅಜ್ಜಿ, ನಮ್ಮ ಫ್ರೆಂಡ್ಸಿಗೆಲ್ಲ ಹೋಗಿ ಇವತ್ತು ನಮ್ಮ ಅಮ್ಮ ಅಪ್ಪ ಬರ್ತಾರೆ ಅಂತ ನಾನು ಎಲ್ಲರಿಗೂ ಹೇಳ. ಹ್ಞೂ ಆಯ್ತಪ್ಪ, ಅಮ್ಮ ಮನೆಗೆ ಬರೋದು ನಿಜವೇ ಅಂತೆ, ಅದ್ರಾಗ ಹೇಳೋದ್ರಾಗ ಏನು ತಪ್ಪೈತೆ ಹೇಳು, ಹೋಗಿ ಹೇಳು. ಹ್ಞೂ, ಖುಷಿ ಖುಷಿಯಾಗಿ ಇವತ್ತು ನಮ್ಮ ಅಮ್ಮ ಬರ್ತಾಳೆ ಅಂತ ಎಲ್ಲಾರು ಆಡ್ಕೊಂತಿದ್ರಲ್ಲ, ಎಲ್ಗೋಗಿ ಹೇಳೋ ನಿಮ್ಮಮ್ಮ ನಿಮ್ಮ ಅಜ್ಜಿ ತಗ್ಬಿಟ್ಟು ಅಂತನ ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳ್ಕೆ, ನಮ್ಮಮ್ಮನೂ ಇನ್ಮೇಲಿಂದ ಬರ್ತಾರೆ, ನಮ್ಮ ಅಮ್ಮನೂ ಇನ್ಮೇಲೆ ನಾನು ರೆಡಿ ಮಾಡ್ತಾರೆ, ಇನ್ಮೇಲೆ ನನ್ನ ಜೊತೆ ಆಟ ಆಡ್ತಾಳೆ ನಮ್ಮಮ್ಮ, ನಮ್ಮಮ್ಮ ಹುಷಾರಾಗಿ ಬರ್ತಾಳೆ ಅಂತ ಹೇಳು. ಅವಾಗೆಲ್ಲ ಆಡ್ಕೊಂಬರಲ್ಲ, ಮಂಚ ಬಿಟ್ಟು ಇಳಿಯಲ್ಲ, ಇಪ್ಪತ್ತು ಮಂಚಕ್ಕೆ ಅಂಟ್ಕೊಂಡಿರ್ತಾಳೆ ಯಾವಾಗೂ, ಎಲ್ಲ ಅಲ್ಲೇ ಸಾಕ್ರಿ ಮಾಡಬೇಕು ಅಂತ ಯಾವ್ಯಾವಳು ಅಂದಿಲ್ಲ, ಅವಳಿಗೆಲ್ಲ ಒಳಗೂ ಮುಕ್ಕು ಹೊಡೆದಂಗೆ ಆಗಬೇಕು. ಹೇಳ್ಕೆ ನಿಮ್ಮ ಫ್ರೆಂಡ್ಸಿಗೆಲ್ಲ, ನಮ್ಮಮ್ಮ ಆರಾಮಾಗಿ ಹುಷಾರಾಗಿ ಬರ್ತಾಳೆ, ಇನ್ಮೇಲೆ ಎಲ್ಲರಂತೆ ನಮ್ಮಮ್ಮನೂ ಎಲ್ಲ ಕೆಲಸ ಮಾಡ್ಬೋದು ಅಂತ ಹೇಳು. ಏನೋ ಅಜ್ಜಿ, ನೀನು ಏನು ಹೇಳ್ತೀಯ ನಂಗೆ ಅದೆಲ್ಲ ಗೊತ್ತಿಲ್ಲ. ನಾನು ನಮ್ಮ ಫ್ರೆಂಡ್ಸಿಗೆ ನಮ್ಮ ಅಮ್ಮ ಅಪ್ಪ ಬರ್ತಾರೆ ಅಂತ ಅಷ್ಟೇ ಹೇಳೋದು, ನೀನು ಏನೇನೋ ಮಾತಾಡ್ತೀಯ, ನಂಗೊಂದು ಗೊತ್ತಿಲ್ಲ. ಸರಿ ಸರಿ, ನಿನ್ಗೆ ಅರ್ಥ ಆಗೋದೇನು ಬೇಡ, ಹೋಗಿ ಎತ್ತಾಗ ಹೋಗ್ಬೇಡ, ಮನೆಯಿಂದ ದೂರಕ್ಕೆ ಹೋಗ್ಬೇಡ. ಮೊದಲೇ ಎಲ್ಲ ಮಳೆ ಬಂದು ಎಲ್ಲ ಕಿಸ ಕಿಸ ಆಗೈತೆ ಹಂಗೇನೆ, ಎಲ್ಲನ ಜಾರ್ಕೊಂಡು ಬಿದ್ದೀಯ. ಎಲ್ಲೂ ತ್ಯಾವ್ದಕ್ಕೆ ಹೋಗ್ದಂಗೆ, ಕಾಲೆಲ್ಲನ ಕೊಳೆ ಮಾಡ್ಕೊಂಬಂಗೆ, ಕೊಚ್ಚಕ್ಕೆ ಕಾಲಿಕ್ದಂಗೆ, ಎಲ್ಲನ ಗಟ್ಟಿ ನೆಲದಾಗ ಕೂತ್ಕೊಂಡು ಆಟ ಆಡ್ಕೋಬೇಕು ಹೆಂಗ? ಸರಿ ಅಜ್ಜಿ, ನಾನೇನು ಕೊಚ್ಚ ಕಾಲಿಕ್ಕಲ್ಲ, ಹ್ಞೂ ನನಗೂ ಗೊತ್ತು ಜಾರ್ ಬೀಳ್ತೀವಿ ಅಂತ. ನಾನು ಹೊರಗೆ ಹೋಗಿ ನಮ್ಮ ಫ್ರೆಂಡ್ಸ್ ಹತ್ರ ಆಟ ಆಡ್ಕೊಂಡು ನಮ್ಮ ಅಮ್ಮ ಬರ್ತೈತಂತ ಹೇಳ್ತೀನಿ. ಸರಿ ಸರಿ ಹೋಗು. ಎಷ್ಟು ಖುಷಿ ಅಲ್ವೇ, ಎಷ್ಟೊಂದು ದಿನ ಆದ್ಮೇಲೆ ಅವ್ರ ಅಮ್ಮ ಅಪ್ಪ ಬರ್ತಾರೆ ಅಂತ ನೋಡು, ಹೋಗಿ ನನ್ನ ಫ್ರೆಂಡ್ಸಿಗೆಲ್ಲ ಹೇಳ್ತೀನಿ ಅಂತ ಏಟ್ ಖುಷಿ ಪಡ್ತಿತ್ತು ಪಾಪ. ದಿನ ಕನ್ವರಿಸ್ಕೊಂತೈತೆ ಅಮ್ಮ ಅಪ್ಪ ಅಂತ. ಸಣ್ಣ ಮನಸ್ಸಿಗೆ ಎಷ್ಟು ಖುಷಿ ಆಗುತ್ತೆ. ಇಷ್ಟು ದಿನ ಕೊಟ್ಟಿರೋ ಕಷ್ಟಗಳು ಸಾಕಪ್ಪ ದೇವ್ರೆ, ಇನ್ಮೇಲೆ ಯಾವ ಕಷ್ಟಗಳು ಬೇಡ. ಎಲ್ಲನ ನಮ್ಮ ಸಂಸಾರ ಇನ್ಮೇಲೆ ಚೆನ್ನಾಗಿರಂಗೆ ನೋಡ್ಕೊಳಪ್ಪ. ಎಲ್ಲ ಗಂಡಾಂತರಗಳು ಮುಗ್ದವೆ, ಅದು ಯೋಸ್ ಗಂಡಾಂತರ ಕೊಟ್ಟ ಏನು ಕತಿಯೋ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು, ಹಂಗೇನೆ ಸುಧಾರಿಸ್ಕೊಂಬಕ್ಕೆ ಆಗಲ್ಲ ಹಂಗೇನೆ. ಕಷ್ಟ ಕೊಡು, ಬೇಕಾದ್ರೆ ದುಡ್ಡಿನ ಪ್ರಾಬ್ಲಮ್ ಅಂಥದ್ದು ಯಾತನ ಬಂದರೆ ಹೆಂಗೋನೋ ದುಡ್ಕೊಂಡಾದ್ರೂ ತಿನ್ಬೋದು, ಇಲ್ಲ ದುಡ್ಡು ಯಾರ ತಗನ ಇಸ್ಕೊಬಂದು ಸಾಲ ಸೂಲ ಮಾಡಿ ತೀರಿಸ್ಕೋಬೋದು. ಆದರೆ ಇಂಥ ಕಾಯಿಲೆ ಕಸಲೆ ಕೊಟ್ಟು ಹಿಂಗೆ ನೋವು ಮಾತ್ರ ಕೊಡಬೇಡ ಯಾರಿಗೂ. ಎತ್ತರಿಗೆ ಮಕ್ಕಳನ್ನ ದೂರ ಮಾಡೋದು, ತಂದೆ ತಾಯಿಗಳಿಗೆ ಮಕ್ಕಳನ್ನ ದೂರ ಮಾಡೋದು, ಇಂಥ ಕೆಲಸ ಮಾಡಬೇಡ. ನಮ್ಮ ಸೌಮ್ಯನೂ ಗಡ್ಡಿಗೆ ಬಿದ್ಲು, ನಮ್ಮ ಗಂಗನೂ ಗಡ್ಡಿಗೆ ಬಿದ್ಲು. ಇನ್ಮೇಲೆ ಇಂಥ ತೊಂದರೆಗಳೆಲ್ಲ ಕೊಡಬೇಡಪ್ಪ. ಕಷ್ಟ ಕೊಡು, ಸುಧಾರಿಸ್ಯಮ್ಮ ಅಂತ ಕಷ್ಟ ಕೊಡು, ಇಂಥ ಕಷ್ಟಗಳೆಲ್ಲ ಕೊಡಬೇಡ. ಹೆಂಗೋ ಇವತ್ತು ನನ್ನ ಮಗ ಸೊಸೆ ಬರ್ತಾರೆ, ಹೋಗಿ ಆತನ ಅವ್ರಿಗೆ ಇಷ್ಟವಾಗಿದ್ದು ಮಾಡಬೇಕು.